ಎಲ್ಲರಿಗೂ ನಮಸ್ಕಾರ, ನಾನು ಅನಿತಾ ಭಟ್. ಜೀವನದಲ್ಲಿ ನಮ್ಗೆ ಸಿಕ್ಕಿರುವಂತಹ ಅವಕಾಶಗಳನ್ನ ನಾವು ಸದುಪಯೋಗ ಪಡಿಸ್ಕೊಂಡ್ರೆ ಅದು ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ಇಂತಹ ಒಂದು ಸುವರ್ಣ ಅವಕಾಶವನ್ನ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮವು ಇಂಡಿಯಾ ಸ್ಕಿಲ್ ಕಾಂಪಿಟೇಷನ್ ಮುಖಾಂತರ ನಿಮ್ಗೆ ಒದಗಿಸ್ಕೊಡ್ತಾ ಇದೆ. ಈ ಸ್ಪರ್ಧೆಯಲ್ಲಿ 63ಕ್ಕೂ ಹೆಚ್ಚಿನ ವಿಭಾಗಗಳಲ್ಲಿ ನೀವು ಸ್ಪರ್ಧಿಸಬಹುದು. ಇದರಲ್ಲಿ ವಿಜೇತರಾದವರಿಗೆ 2026ರಲ್ಲಿ ಚೈನಾದ ಶಾಂಘೈನಲ್ಲಿ ನಡೆಯುವಂತಹ ವರ್ಲ್ಡ್ ಸ್ಕಿಲ್ ಕಾಂಪಿಟೇಷನ್ ನಲ್ಲಿ ಭಾರತವನ್ನ ಪ್ರತಿನಿಧಿಸುವಂತಹ ಒಂದು ಅವಕಾಶ ಕೂಡ ಇದೆ. ನೀವು ಮಾಡ್ಬೇಕಾಗಿರೋದಿಷ್ಟೇ, ಕೆಳಗಡೆ ಒಂದು ಲಿಂಕ್ ನ ಕೊಟ್ಟಿದೀವಿ. ಆ ಲಿಂಕ್ ನ ಪ್ರೆಸ್ ಮಾಡಿ ನಿಮ್ಮ ವಿವರಗಳನ್ನ, ನಿಮ್ಮ ಕೌಶಲ್ಯದ ವಿವರಗಳನ್ನ ಅದರಲ್ಲಿ ಅಪ್ಲೋಡ್ ಮಾಡಿ ರಿಜಿಸ್ಟರ್ ಆಗಿ. ಪ್ರತಿಭೆ ಎಲ್ಲರಲ್ಲೂ ಇದೆ, ಅದನ್ನ ಗುರುತಿಸ್ಕೊಳ್ಳುವಂತ ಸಮಯ ಇವಾಗ ಬಂದಿದೆ.
India skills, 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 skills India. Oh India, oh India skills.
India Skills Competition Karnataka, ಇಲ್ಲಿ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ.